ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತಾರರ ಜನವರಿ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಗಳಿದೆ ಮತ್ತು ಅವರು ಮಾಡಿಕೊಳ್ಳಬೇಕಾಗಿರುವಂತಹ ಸುಲಭ ಪರಿಹಾರಗಳೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ ನೀವು ಹೇಳಿದ್ದೇ ಶಾಸನ ಎನ್ನುವ ರೀತಿಯಲ್ಲಿ ಎಲ್ಲದರಲ್ಲೂ ಕೂಡ ನಿಮ್ಮದೇ ಮಾತು ನಡೆಯುವಂಥದ್ದು ಮತ್ತು ನಿಮ್ಮದೇ ಮೇಲುಗೈಯಾಗುವಂಥದ್ದು. ಅಂದರೆ ನೀವು ಏನು ಹೇಳ್ತೀರೋ ಅದನ್ನೇ ಎಲ್ಲರೂ ಕೂಡ ಕೇಳ್ತಾರೆ. ಮತ್ತು ಈ ಒಂದು ಮಾಸದಲ್ಲಿ ನೀವು ತುಂಬ ಸಂತೋಷವಾಗಿ ಒಂದು ಉತ್ಸಾಹಭರಿತವಾಗಿ ಮಾಡುವಂಥ ಕೆಲಸಗಳಾಗಿರ್ಬೋದು, ನಿಮ್ಮ ಒಂದು ಕುಟುಂಬದಲ್ಲಿ ಸುಖ, ಸಂತೋಷ, ನೆಮ್ಮದಿ ಅಂತಕ್ಕಂಥದ್ದು ನೆಲೆಸಿರುತ್ತೆ. ಹಣಕಾಸಿನ ಸಮಸ್ಯೆಗಳು ಈ ಒಂದು ಮಾಸದಲ್ಲಿ ಇಲ್ಲದೇ ಇರೋದ್ರಿಂದ ನಿಮ್ಮ ಒಂದು ನೆಮ್ಮದಿಯಾಗಿ ಜೀವನ ನಡೀತಾ ಇರುತ್ತೆ. ಯಾವುದೇ ರೀತಿಯ ತೊಂದರೆಗಳಂತೂ ಇಲ್ಲ. ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿವಿಧ ಮಾರ್ಗಗಳ ಮೂಲಕ ನೀವು ಹಣವನ್ನು ಸಂಪಾದನೆ ಮಾಡುತ್ತೀರಾ. ಈ ಹಣಕಾಸಿನ ಮೂಲಗಳು ನಿಮಗೆ ಹೆಚ್ಚಾಗುವುದರಿಂದ ನಿಮಗೆ ಬರುವಂಥ ಆದಾಯವೂ ಕೂಡ ಹೆಚ್ಚಿನ ರೀತಿಯಲ್ಲಿ ಬರುವುದರಿಂದ ನಿಮ್ಮ ಒಂದು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ, ಗಂಡ ಹೆಂಡತಿಯರ ನಡುವೆ ಒಂದು ಸಾಮರಸ್ಯತೆಯ ಜೀವನ ಅಂತಕ್ಕಂಥದ್ದು ನಡೆಯುತ್ತೆ. ಮತ್ತು ತುಂಬ ದಿನದಿಂದ ನೀವೊಂದು ಕೆಲಸವನ್ನು ಮಾಡಬೇಕು ಅಂತ ಯೋಚನೆ ಮಾಡಿರ್ತೀರ ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನು ಅರ್ಧಕ್ಕೆ ಸ್ಟಾಪ್ ಮಾಡಿರ್ತೀರ. ಆ ಒಂದು ಕೆಲಸವನ್ನು ಈ ಒಂದು ಸಮಯದಲ್ಲಿ ಕೈ ಎತ್ತಿಕೊಂಡ್ರೆ ಅಥವಾ ಯಾವುದಾದ್ರೂ ಒಂದು ಕೆಲಸವನ್ನು ನೀವು ಮಾಡಬೇಕು ಅಂತ ಅಂದ್ಕೊಂಡು ಈ ಕೆಲಸಕ್ಕೆ ಕೈ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ನೀವು ಸಕ್ಸಸ್ಸನ್ನು ಕಾಣ್ತೀರಾ. ಅದರಲ್ಲಿ ಯಾವುದೇ ರೀತಿಯ ಸಂದೇಹ ಬೇಡ. ಬೇರೆ ಎಲ್ಲರಿಗೂ ಕೂಡ ನೀವು ಒಂದು ಸಲಹೆಗಳನ್ನು, ಒಂದು ಸಜೆಷನ್ಸನ್ನು ನೀಡುವಂತಹ ಸ್ಥಾನದಲ್ಲಿ ನೀವಿರ್ತೀರ. ನಿಮ್ಮ ಸಜೆಷನ್ಗಳನ್ನು ಕೇಳೋದಕ್ಕೆ ನಿಮ್ಮ ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು ವೆಯ್ಟ್ ಮಾಡ್ತಿರ್ತಾರೆ. ಯಾಕೆಂದರೆ ನೀವು ಆಡುವಂತಹ ಮಾತಿಗೆ ಅಷ್ಟೊಂದು ಬೆಲೆ ಇರುತ್ತೆ, ಒಂದು ವ್ಯಾಲ್ಯೂವನ್ನು ಕೊಡ್ತಾರೆ ಜನ. ಅಷ್ಟು ನಿಮ್ಮ ಮಾತುಗಳು ತೂಕಭರಿತವಾಗಿರೋದರಿಂದ ನಿಮ್ಮ ಒಂದು ಮಾತಿಗೆ ಹೆಚ್ಚಿನ ಬೆಲೆ ದೊರೆಯುತ್ತೆ. ಇನ್ನು ಮೇಲಾಧಿಕಾರಿಗಳು ಕೂಡ, ನೀವೇನಾದರೂ ಉದ್ಯೋಗ ಮಾಡ್ತಾ ಇರ್ಬೋದು ಅಥವಾ ಬೇರೆ ಏನಾದರೂ ವ್ಯಾಪಾರ ಮಾಡ್ತಿರ್ಬೋದು, ಮೇಲಾಧಿಕಾರಿಗಳು ಕೂಡ ನಿಮ್ಮನ್ನು ಒಂದು ಸಜೆಷನ್ಸ್ನ ಕೇಳ್ತಾರೆ. ಯಾವ ರೀತಿ ಮಾಡಿದ್ರೆ ಏನು ಫಲ ಸಿಗುತ್ತೆ ಅನ್ನೋ ರೀತಿಯಾಗಿ ನೀವು ಒಂದು ಸಜೆಷನ್ಸ್ನ ಕೊಡುವ ಒಂದು ಪ್ರಮುಖ ವ್ಯಕ್ತಿಯಾಗಿ ಮೆ ಅವರಿಗೆ ಕಾಣಿಸ್ತೀರಾ. ಅಂದರೆ ಬೇರೆಯವರಿಗೆ ನೀವು ಒಂದು ಮಾರ್ಗದರ್ಶನವಾಗ್ತೀರಾ. ಬೇರೆಯವರ ಒಂದು ಅವರು ನೀವು ಏನು ಹೇಳ್ತೀರೋ ಅದನ್ನು ಅವರು ಫಾಲೋ ಮಾಡ್ತಾರೆ, ನಿಮ್ಮನ್ನು ಅವರು ಫಾಲೋ ಮಾಡ್ತಾರೆ. ಆ ರೀತಿಯಾಗಿರುವಂತಹ ಒಂದು ದೊಡ್ಡ ಸ್ಥಾನಕ್ಕೆ ನಿಮ್ಮನ್ನು ಅವರು ಇಟ್ಟಿರ್ತಾರೆ.
ಈ ಒಂದು ಮಾಸದಲ್ಲಿ ಮುಖ್ಯವಾಗಿ ನಾನು ಆವಾಗಲೇ ಹೇಳಿರುವ ಹಾಗೆ ಹಣಕಾಸಿನ ಸಮಸ್ಯೆಗಳು ಇಲ್ಲ, ಹೆಚ್ಚಿನ ಹಣ ಬರೋದ್ರಿಂದ ನೀವೇನು ಮಾಡ್ತೀರಾ, ಒಂದು ಗೃಹ ಉಪಯೋಗಕ್ಕೆ ಸಂಬಂಧಪಟ್ಟಂತೆ ಮನೆಗೆ ಏನಾದರೂ ಫರ್ನಿಚರ್ನ ಪರ್ಚೇಸ್ ಮಾಡೋದಾಗಿರ್ಬೋದು, T V, fridge, washing machine ಆಗಿರ್ಬೋದು, ಅಲ್ವಾ, ಮನೆಗೆ ಅಲಂಕಾರಕ್ಕೋಸ್ಕರ ತಗೊಳ್ಕೊಳ್ಳುವಂತಹ ಕೆಲವೊಂದು ವಸ್ತುಗಳಾಗಿರ್ಬೋದು. ಈ ರೀತಿಯಾಗಿ ಮನೆಗೆ ಸಂಬಂಧಪಟ್ಟಂತೆ ಮನೆಯನ್ನು ಅಲಂಕಾರವನ್ನು ಮಾಡೋದಕ್ಕೋಸ್ಕರ ನೀವು ಕೆಲವೊಂದು ವಸ್ತುಗಳನ್ನು ಈ ಅವಧಿಯಲ್ಲಿ ಪರ್ಚೇಸ್ ಮಾಡ್ತೀರಾ. ಮತ್ತು ಈ ಒಂದು ಅವಧಿಯಲ್ಲಿ ನಿಮ್ಮ ಹಳೆಯ ಸ್ನೇಹಿತರಂದರೆ ನಿಮ್ಮ ಕ್ಲಾಸ್ ಫ್ರೆಂಡ್ಸು, ಸ್ಕೂಲ್ ಫ್ರೆಂಡ್ಸು, ಅಂದರೆ ನಿಮ್ಮ ಹಳೆಯ ಫ್ರೆಂಡ್ಸ್ ಇರ್ತಾರಲ್ವ, ಕಾಲೇಜ್ ಫ್ರೆಂಡ್ಸ್ ಆಗಿರ್ಬೋದು, ನೀವು ಎಸ್ ಎಸ್ ಎಲ್ ಸಿ ಓದುವಾಗ ಸಿಕ್ಕಿರುವಂಥ ಫ್ರೆಂಡ್ಸ್, ಈ ರೀತಿ ಹಳೆಯ ಫ್ರೆಂಡ್ಸ್ಗಳನ್ನು ನೀವು ಮೀಟ್ ಮಾಡೋದು ಮತ್ತು ಅವರೊಂದಿಗೆ ನಿಮ್ಮ ಹಳೆಯ ಜ್ಞಾಪಕಗಳನ್ನೆಲ್ಲವನ್ನೂ ಕೂಡ ನೆನಪು ಮಾಡ್ಕೊತ ನೀವು ಅದನ್ನು ಎಂಜಾಯ್ ಮಾಡ್ತೀರಾ. ಈ ಒಂದು ಮಾಸದಲ್ಲಿ ನಿಮ್ಮ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಿ ಅವರೆಲ್ಲ ಒಂದು ಗ್ರೂಪ್ ಆಗಿಬಿಟ್ಟು ನಿಮ್ಮ ಒಂದು ಗೋಲ್ಡನ್ ಡೇಸಸ್ ಅಂತ ಇರುತ್ತಲ್ವ, ನಿಮ್ಮ ಸ್ಕೂಲ್ ಡೇಸನ್ನು ಎಲ್ಲ ಜ್ಞಾಪಕ ಮಾಡ್ತೀರಾ. ನೀವು ಮಾಡಿರುವಂಥ ಚೇಷ್ಟೆಗಳೇನು, ನಿಮ್ಮ ಟೀಚರ್ಸ್ಗಳ ಬಗ್ಗೆ, ಈ ರೀತಿ ಎಲ್ಲ ಒಂದು ಒಳ್ಳೆಯ ಮೆಮೊರೀಸನ್ನು ನೀವು ಶೇರ್ ಮಾಡ್ಕೊಳ್ತೀರಾ ಈ ಒಂದು ಅವಧಿಯಲ್ಲಿ. ಈ ಒಂದು ಮಾಸದಲ್ಲಿ ನೀವು ಮಾಡುವಂತಹ ಪ್ರಯಾಣಕ್ಕೆ ಬೆಲೆ ಅನ್ನೋದು ಇರುತ್ತೆ. ಅಂದರೆ ನೀವು ಎಲ್ಲಿಗಾದ್ರು ಒಂದು ಪ್ಲೇಸಿಗೆ ಹೋಗಬೇಕು ಅಂತಂದರೆ ಯಾವುದೇ ರೀತಿಯಾದಂಥ ವ್ಯರ್ಥ ಅಂತೂ ಆಗಲ್ಲ, ಅದಕ್ಕೆ ತಕ್ಕನಾಗಿರುವಂತಹ ಫಲಗಳನ್ನೇ ನೀವು ಪಡೆಯುತ್ತೀರಾ. ಮತ್ತು ನೀವು ಈ ಒಂದು ಮಾಸದಲ್ಲಿ ಮುಖ್ಯವಾಗಿ ನಿಮ್ಮ ಶತ್ರುಗಳ ಮೇಲೆ ಜಯವನ್ನು ಸಾಧಿಸ್ತೀರಾ. ಅಂದರೆ ಇಷ್ಟು ದಿನವರೆಗೂ ನೀವು ತುಂಬ ಧೈರ್ಯದಿಂದ ಇರಲಿಲ್ಲ, ಒಂದು ಹೆದರುತ್ತಾ ಇದ್ರೆ ಅವ್ರನ್ನ. ಬಟ್ ಈ ಒಂದು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಶುಭಾರಂಭ ಅನ್ನೋ ರೀತಿಯಲ್ಲಿ ನಿಮ್ಮ ಶತ್ರುಗಳು ಕೂಡ ನಿಮ್ಮನ್ನು ನೋಡಿ ನಿಮ್ಮ ಮಿತ್ರರಾಗೋಕ್ಕೆ ಬಯಸ್ತಾರೆ. ಆ ರೀತಿಯಾಗಿ ಅವರಿಗೆ ಒಂದು ಒಳ್ಳೆಯ ಗುಣಪಾಠವನ್ನು ಹೇಳ್ಕೊಡ್ತೀರಾ. ಇನ್ನು ಈ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಒಂದು ಪ್ರಾ ಪ್ರೋಗ್ರಾಮ್ಸ್ಗಳಾಗಿರ್ಬೋದು, ಯಾವುದೋ ಒಂದು ಕಾರ್ಯಕ್ರಮ ನಿಮಗೇನಾದರೂ ನಡೆಸ್ಕೊಡೋಕೆ ಏನಾದ್ರು ಕೊಟ್ಟರೆ ಅದನ್ನು ತುಂಬ ಜವಾಬ್ದಾರಿಯುತವಾಗಿ ಆ ಅಧಿಕಾರಿಗಳಿಗೆ ತುಂಬ ಇಷ್ಟವಾಗುವ ರೀತಿಯಲ್ಲಿ ನೀವು ಆ ಒಂದು ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀರಾ. ಮತ್ತು ನಿಮಗೆ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಅಂತಕ್ಕಂಥದ್ದು ಈ ಅವಧಿಯಲ್ಲಿ ಆಗುತ್ತೆ. ಅಂದರೆ ನಿಮ್ಮಿಂದ ಒಂದು ಕೆಲವೊಂದು ರಾಜಕಾರಣಿ ವ್ಯಕ್ತಿಗಳಾಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಒಳ್ಳೆಯ ಪೋಸ್ಟಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳೇನು ಮಾಡ್ತಾರೆ, ನಿಮಗೆ ಪರಿಚಯ ಆಗ್ತಾರೆ. ಬಟ್ ಅವರು ಇವಾಗ ನಿಮಗೆ ಉಪಯೋಗ ಬೀಳಲ್ಲ, ಮುಂದೆ ಒಂದು ದಿನ ಬರುತ್ತೆ, ಅದಕ್ಕೆ ಅವರಿಂದ ನೀವು ಹೆಚ್ಚಿನ ಸಹಾಯವನ್ನು ಪಡೆಯೋದಕ್ಕೆ ಇವಾಗ ನಿಮಗೆ ಆ ವ್ಯಕ್ತಿಗಳ ಪರಿಚಯ ಅಂತಕ್ಕಂಥದ್ದು ತುಂಬ ಅಗತ್ಯ ಆಗಿರುತ್ತೆ. ಇವರು ಮಾಡುವಂತಹ ರೆಕಮೆಂಡೇಷನ್ಗಳಿಂದ ನಿಮಗೆ ತುಂಬ ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಾ. ಇಂಥ ವ್ಯಕ್ತಿಗಳ ಪರಿಚಯ ನಿಮಗೆ ನಿಮ್ಮ ಒಂದು ಹಣಕಾಸಿನ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ವ್ಯಕ್ತಿಗಳು ನಿಮಗೆ ಪರಿಚಯವಾಗ್ತಾರೆ. ಅವರು ಮಾಡುವಂತಹ ಸಹಾಯದಿಂದ ನಿಮ್ಮ ಹಣಕಾಸಿಗೆ, ನಿಮ್ಮ ಒಂದು ಧನ ಆಗಮನ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಆಗುತ್ತೆ. ಈ ಒಂದು ಪೂರ್ತಿ ಮಾಸವನ್ನು ನಾವು ಸಂಪೂರ್ಣವಾಗಿ ನೋಡಿದ್ರೆ ನಿಮ್ಮದೇ ಮೇಲ್ಗೈ ಅನ್ಬೇಕು. ಯಾವುದೇ ಒಂದು ರಂಗದಲ್ಲಿ ತಗೊಳ್ಳಿ, ಈ ಮಿಥುನ ರಾಶಿಯವರದೇ ಎಲ್ಲ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಇರುತ್ತೆ ಈ ಒಂದು ಮಾಸ. ಈ ಒಂದು ಮಾಸ ಹೇಗಿರುತ್ತಪ್ಪ ಅಂತಂದರೆ, ನಿಮಗೆ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ ಅದರಲ್ಲಿ ನೀವು ಜಸ್ಟ್ ಒಂದು ಪರ್ಸೆಂಟ್ ನೀವು ಪ್ರಯತ್ನ ಮಾಡಿದ್ರೆ ಸಾಕು, ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟ್ ನೀವು ಕೆಲಸ ಮಾಡೋದೇ ಬೇಡ, ಆ ರೀತಿಯಾಗಿ ರಿಸಲ್ಟ್ ಅಂತಕ್ಕಂಥದ್ದು ಬರುತ್ತೆ. ಈ ಒಂದು ಮಾಸದಲ್ಲಿ ಕಡಿಮೆ ಕಷ್ಟ ಹೆಚ್ಚಿನ ಫಲ ಅಂತಕ್ಕಂಥದ್ದು ದೊರೆಯುತ್ತೆ. ಅಂದರೆ ನೀವು ಕಷ್ಟನೇ ಪಡದೇನೆ ನಿಮಗೆ ಒಂದು ಫಲ ಅಂತಕ್ಕಂಥದ್ದು ಸಿಗುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ಯಾವ ರೀತಿ ಇರುತ್ತಪ್ಪ ಈ ಒಂದು ಮಾಸ ಅಂತ ನಾವು ನೋಡೋದಾದರೆ, ನೀವು ಹೊಸ ಹೊಸ ವ್ಯಾಪಾರಗಳನ್ನು ನೀವು ಪ್ರಾರಂಭ ಮಾಡಬೇಕು ಅಂದರೂ ಕೂಡ ಇದು ಒಂದು ಒಳ್ಳೆಯ ಸಮಯವಾಗಿರುತ್ತೆ. ನಿಮಗೆ ಹೆಚ್ಚಿನ ಲಾಭವನ್ನು ಕೂಡ ನೀವು ಪಡೆಯುತ್ತೀರಾ. ಯಾವ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದ್ರೂ ಕೂಡ ಆ ಒಂದು ಕೆಲಸದಲ್ಲಿ ನೀವು ವಿಜಯವನ್ನು ಸಾಧಿಸ್ತೀರಾ. ಯಾವ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ನಿಮ್ಮದೇ ಜಯ ಅಂತಕ್ಕಂಥದ್ದು, ನಿಮ್ಮದೇ ಮೇಲ್ಗೈಯಾಗಿರುತ್ತೆ ಈ ಒಂದು ಮಾಸದಲ್ಲಿ. ಯಾವುದೇ ರೀತಿಯಾದಂಥ ಅಡೆ ಆತಂಕಗಳು ನಿಮಗೆ ಈ ಒಂದು ಮಾಸದಲ್ಲಿ ಬರೋದಿಲ್ಲ. ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿರ್ವಿಘ್ನವಾಗಿ ಸಾಗುತ್ತೆ. ಮತ್ತು ಈ ಒಂದು ಮಾಸದಲ್ಲಿ ಎಲ್ಲವೂ ಶುಭ ಫಲಗಳಿದೆ. ಮತ್ತು ಇದಕ್ಕೇನು ಪರಿಹಾರಗಳು ಬೇಡವಾ, ಇನ್ನೂ ಹೆಚ್ಚಿನ ಫಲಗಳು ಅಂದರೆ ಖಂಡಿತ ಇದೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ಈ ಒಂದು ಜನವರಿ ಮಾಸದಲ್ಲಿ ನೀವು ಪ್ರತಿ ಶನಿವಾರ ಆದರೆ ನೀವು ನವಗ್ರಹ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಶನಿದೇವರಿಗೆ ಶನಿದೇವರಿಗೆ ತೈಲಾಭಿಷೇಕ, ಅದು ಕೂಡ ಎಳ್ಳೆಣ್ಣೆಯಿಂದ ನೀವು ತೈಲಾಭಿಷೇಕವನ್ನು ಮಾಡೋದ್ರಿಂದ ನಿಮಗೆ ಬರುವಂಥ ಫಲಗಳು ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳನ್ನು ನೀವು ಪಡೆಯುತ್ತೀರಾ. ಅದೇ ರೀತಿ ದಶರಥ ಶನಿ ಸ್ತೋತ್ರ ಅಂತ ಬರುತ್ತೆ, ಅದನ್ನು ನೀವು ಪ್ರತಿದಿನ ಸಾಧ್ಯವಾದರೆ ಓದಿ. ಇದರಿಂದ ನಿಮಗೆ ಶನಿಯಿಂದಲೂ ಕೂಡ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ. ನಿಮಗೆ ಒಂದು ದಿನಕ್ಕೆ ಸಾಧ್ಯವಾದಷ್ಟು ಕೂಡ ನೀವು ಓಂ ಶಂ ಶನೇಶ್ವರಾಯ ನಮಃ ಅಂತ ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಕೊಳ್ತಾ ಇರಿ. ಇದರಿಂದ ನಿಮಗೆ ಶನಿ ಕೊಡುವಂತಹ ಕೆಲವೊಂದು ಪ್ರತಿಕೂಲ ಫಲಗಳಿಂದ ನಿಮಗೆ ಅದು ತಪ್ಪುತ್ತೆ. ಮತ್ತು ಸಾಧ್ಯವಾದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀವು ಭೇಟಿ ನೀಡಿ ಅಲ್ಲಿ ಆಂಜನೇಯನಿಗೆ ಇಪ್ಪತ್ತೊಂದು ಎಲೆಗಳಿಂದ ಮಾಲೆಗಳನ್ನು ಮಾಡಿ ಆಂಜನೇಯ ಸ್ವಾಮಿಗೆ ಅರ್ಪಿಸುವುದರಿಂದ ನಿಮಗೆ ಇನ್ನೂ ಹೆಚ್ಚಿನ ಶುಭ ಫಲಗಳನ್ನು ನೀವು ಪಡೀಬೋದು ಈ ಒಂದು ಮಾಸದಲ್ಲಿ. ಮುಖ್ಯವಾಗಿ ನಾವು ಮಿಥುನ ರಾಶಿಯವರಿಗೆ ಈ ಒಂದು ತಿಂಗಳಿನಲ್ಲಿ ನೋಡೋದಾದರೆ ಯಾವುದೇ ರೀತಿಯಾದಂಥ ಪ್ರತಿಕೂಲ ಫಲಗಳೇನೂ ಇಲ್ಲ. ಆದರೆ ಇನ್ನೂ ಹೆಚ್ಚಿನ ಫಲಗಳು ಬೇಕು ಅಂದರೆ ಈ ಒಂದು ಪರಿಹಾರಗಳನ್ನು ನೀವು ಮಾಡ್ಕೋಬೋದು. ಒಟ್ಟಾಗಿ ನಾವು ನೋಡೋದಾದರೆ ಮಿಥುನ ರಾಶಿಯವರಿಗೆ ಈ ಒಂದು ಮಾಸ ಅಂತಕ್ಕಂಥದ್ದು ನೀವು ನಡೆದಿದ್ದೇ ದಾರಿ, ಆನೆ ನಡೆದಿದ್ದೇ ದಾರಿ ಅನ್ನೋ ರೀತಿಯಲ್ಲಿ ನೀವು ಏನು ಹೇಳಿದ್ರೆ ಅದನ್ನು ಜನ ಕೇಳುವಂಥದ್ದಾಗಿರ್ಬೋದು. ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಸಕ್ಸಸ್ ಅಂತಕ್ಕಂಥದ್ದು ನಿಮ್ಮ ಹಿಂದೆಯೇ ಇರುತ್ತೆ. ಮತ್ತು ನೀವು ಯಾವುದೇ ವ್ಯಾಪಾರವನ್ನು ಪ್ರಾರಂಭ ಮಾಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ನಿಮಗೆ ಬರುವುದಿಲ್ಲ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಸಕ್ಸಸ್ ಅಂತಕ್ಕಂಥದ್ದು ನಿಮ್ಮ ಜೊತೆಲೇ ಇದ್ದು ನಿಮ್ಮನ್ನು ಯಾವಾಗಲೂ ಕೂಡ ಕಾಪಾಡುತ್ತೆ. ಮತ್ತು ಕೆಲವು ದೇವರಂತಹ ವ್ಯಕ್ತಿಗಳು ನಿಮ್ಮನ್ನು ಭೇಟಿ ಮಾಡ್ತಾರೆ, ಅವರಿಂದ ನಿಮಗೆ ಹೆಚ್ಚಿನ ಒಂದು ಸಹಾಯ ಅಂತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಆಗುತ್ತೆ. ಇಂಥ ವ್ಯಕ್ತಿಗಳು ನಿಮ್ಮನ್ನು ಖಂಡಿತವಾಗಿಯೂ ಕೂಡ ಕೈ ಬಿಡೋದಿಲ್ಲ. ನಿಮಗೆ ಒಂದು ಒಳ್ಳೆಯ ರೀತಿಯಾಗಿ ನಿಮ್ಮನ್ನು ಗೈಡ್ ಮಾಡೋದಾಗಿರ್ಬೋದು, ಮತ್ತು ಮುಂದೆ ಇವರಿಂದ ನಿಮಗೆ ಹೆಚ್ಚು ಅನುಕೂಲಗಳನ್ನು ನೀವು ಪಡೆಯುತ್ತೀರಾ ಅಂತ ಹೇಳ್ತಾ ಈ ಒಂದು ಮಾಸದಲ್ಲಿ ಎಲ್ಲವೂ ಕೂಡ ನಿಮಗೆ ಶುಭವಾಗಲಿ. ನೀವು ಕಂಡಂಥ ಕನಸುಗಳೆಲ್ಲವೂ ಕೂಡ ನನಸಾಗಲಿ. ನೀವು ಮಾಡುವಂತಹ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅಂತಕ್ಕಂಥದ್ದು ನಿಮಗೆ ಸದಾ ಸಿಗಲಿ ಅಂತ ಆ ರಾಯರನ್ನು ನಾನು ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ರಾಶಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.